Praise the Lord. Greetings to you all in the name of our Lord and Savior Jesus Christ. Today's Bible verse, Second Chronicles chapter twenty, verse fifteen. You must not be discouraged or be afraid to face this large army. The battle depends on God, not on you. ಎರಡನೇ ಪೂರ್ವಕಾಲ ವೃತ್ತಾಂತ ಇಪ್ಪತ್ತನೇ ಅಧ್ಯಾಯ ಹದಿನೈದನೇ ವಚನ. ಈ ಮಹಾ ಸಮೂಹದ ನಿಮಿತ್ತವಾಗಿ ಕಳವಳಗೊಳ್ಳಬೇಡಿರಿ, ಹೆದರಬೇಡಿರಿ, ಯುದ್ಧವು ನಿಮ್ಮದಲ್ಲ, ದೇವರದೇ. ಇವತ್ತಿನ ದಿವಸದಲ್ಲಿ ದೇವರು ನಮಗೆ ಒಂದು ಉತ್ತಮವಾದ ವಾಗ್ದಾನದ ವಾಕ್ಯವನ್ನು ಕೊಡ್ತಾ ಇದ್ದಾರೆ. ಅದ್ಯಾವುದೆಂದರೆ, ಯುದ್ಧವು ನಿಮ್ಮದಲ್ಲ, ಆದರೆ ಆ ಯುದ್ಧ ದೇವರದೇ ಎಂಬುದಾಗಿ. ಹೌದು, ನಮ್ಮ ದೇವರು ನಮಗಾಗಿ ಯುದ್ಧ ಮಾಡುವಾತನಾಗಿದ್ದಾನೆ. ಇಲ್ಲಿ ಅರಸನಾದ ಯೆಹೋಷಾಫಾಟನ ವಿರೋಧವಾಗಿ ಮೊವಾಬ್ಯರು, ಅಮ್ಮೋನಿಯರು ಯುದ್ಧಕ್ಕೆ ಬರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅರಸನು ಮತ್ತು ಎಲ್ಲ ಪ್ರಜೆಗಳು ಬಹಳವಾಗಿ ಭಯಪಟ್ಟು ಕರ್ತನಿಗೆ ಮೊರೆ ಇಡ್ತಾರೆ. ಕರ್ತನಿಗೆ ಮೊರೆ ಇಟ್ಟಾಗ ದೇವರ ಆತ್ಮವು ಜಕರ್ಯನ ಮಗನಾಗಿರ್ತಕ್ಕಂಥ ಯಹಜಿಯೇಲನ ಮೇಲೆ ಇಳಿದು ಬರುತ್ತದೆ. ಆಗ ದೇವರು ಯಹಜಿಯೇಲನ ಮೂಲಕವಾಗಿ ಅರಸನಿಗೆ ಈ ಮೇಲಿನ ಮಾತನ್ನ ಹೇಳ್ತಾ ಇದ್ದಾನೆ. ಈ ಮಹಾ ಸಮೂಹದ ನಿಮಿತ್ತವಾಗಿ, ಈ ದೊಡ್ಡ ಗುಂಪಿನ ನಿಮಿತ್ತವಾಗಿ ನೀವು ಭಯಪಡಬೇಡಿರಿ, ನೀವು ಹೆದರಬೇಡಿರಿ, ನೀವು ಕಳವಳಗೊಳ್ಳಬೇಡಿರಿ. ಯಾಕೆಂದರೆ ಯುದ್ಧವು ದೇವರದಾಗಿದೆ, ಜಯವು ನಿಮಗೆ ದೊರೆಯುತ್ತದೆ ಎನ್ನುವಂತಹ ಆಶ್ವಾಸನೆಯನ್ನ ದೇವರು ಇಲ್ಲಿ ಕೊಡ್ತಾರೆ ಪ್ರಿಯರೇ. ಅದೇ ರೀತಿಯಲ್ಲಿ ಅವರು ದೇವರ ಮೇಲೆ ನಂಬಿಕೆ ಇಟ್ಟು ಯುದ್ಧಕ್ಕೆ ಹೋದಾಗ ಜಯ ಇವರಿಗೆ ದೊರೆಯುತ್ತದೆ ಪ್ರಿಯರೇ. ನಾವು ಈ ಒಂದು ಸಂದರ್ಭದಲ್ಲಿ ಯಾರ ವಿರೋಧವಾಗಿ ಯುದ್ಧ ಮಾಡಬೇಕಂದ್ರೆ ದುರಾತ್ಮ ಸೇನೆಗಳ ವಿರೋಧವಾಗಿ ನಾವು ಯುದ್ಧ ಮಾಡಬೇಕಾಗಿದೆ. ಆದುದರಿಂದ ದೇವರು ಕೊಡುವ ಸರ್ವಾಯುಧಗಳನ್ನು ಧರಿಸಿಕೊಂಡು ನಾವು ಸಿದ್ಧರಾಗಿರಬೇಕು. ಇಲ್ಲಿ ದೇವರು ನಮ್ಮ ಪಕ್ಷದಲ್ಲಿ ನಿಂತುಕೊಂಡು ಯುದ್ಧ ಮಾಡುವಾತನಾಗಿದ್ದಾನೆ. ಸತ್ಯವೇದದ ಮೊದಲನೇ ಪುಸ್ತಕವಾಗಿರ್ತಕ್ಕಂಥ ಆದಿಕಾಂಡ ಪುಸ್ತಕದಲ್ಲಿ ಯಾಕೋಬ ಮತ್ತು ಏಸಾವ ಎಂಬ ಇಬ್ಬರು ಸಹೋದರರ ಬಗ್ಗೆ ನಾವು ಓದುತ್ತೇವೆ. ಇಲ್ಲಿ ಯಾಕೋಬನು ತನ್ನ ಅಣ್ಣನಿಗೆ ಸಿಗಬೇಕಾದ ಆಶೀರ್ವಾದವನ್ನ ಮೋಸದಿಂದ ಪಡೆದುಕೊಂಡು ಅಣ್ಣನಿಗೆ ಹೆದರಿಕೊಂಡು ಅವನು ಮನೆಯನ್ನ ಬಿಟ್ಟು ಹೋಗುತ್ತಾನೆ. ಅವನು ಅಲ್ಲಿಂದ ಹೋದ ಮೇಲೆ ತನ್ನ ಮಾವನಾದ ಲಾಬಾನನ ಮನೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳವರೆಗೆ ಅಲ್ಲಿದ್ದುಕೊಂಡು ಮತ್ತೆ ಹಿಂತಿರುಗಿ ಬರುವಂತ ಸಂದರ್ಭದಲ್ಲಿ ಈ ವಿಷಯವು ಅವನ ಅಣ್ಣನಾದ ಏಸಾವನಿಗೆ ಗೊತ್ತಾಗುತ್ತದೆ. ಆಗ ಏಸಾವನು ನಾಲ್ಕು ನೂರು ಜನರನ್ನ ಕರೆದುಕೊಂಡು ಆ ತಮ್ಮನಾದ ಯಾಕೋಬನಿಗೆ ಎದುರುಗೊಳ್ಳಲಿಕ್ಕೆ ಬರ್ತಾ ಇದ್ದಾನೆ. ಆ ಸಮಯದಲ್ಲಿ ಯಾಕೋಬನು ಬಹಳವಾಗಿ ಭಯಪಡುತ್ತಾನೆ.
ನಾಲ್ಕು ನೂರು ಜನರನ್ನ ಕರೆದುಕೊಂಡು ನಮ್ಮ ಅಣ್ಣನು ಬರುತ್ತಾ ಇದ್ದಾನೆ, ನಾನು ನಮ್ಮ ಅಣ್ಣನಿಗೆ ಮೋಸ ಮಾಡಿದ್ದೇನೆ, ಈಗ ಅವನು ನನ್ನ ಮೇಲೆ ಯುದ್ಧಕ್ಕೆ ಬರುತ್ತಾ ಇದ್ದಾನೆ, ನನ್ನನ್ನು ನನ್ನ ಹೆಂಡತಿ ಮಕ್ಕಳನ್ನ ನಾಶ ಮಾಡಿ ಬಿಡಬಹುದು ಎಂದೆಲ್ಲ ಬಹಳವಾಗಿ ಯೋಚನೆ ಮಾಡಿ ಅವನು ಹೆದರುತ್ತಾನೆ, ಕಳವಳಗೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಅವನು ಏನು ಮಾಡಿದನು ಗೊತ್ತೇ? ಅವನು ದೇವರಲ್ಲಿ ಬಂದು ಪ್ರಾರ್ಥನೆ ಮಾಡಿದನು. ರಾತ್ರಿ ಇಡೀ ಪ್ರಾರ್ಥನೆ ಮಾಡಿದನು. ದೇವರೊಂದಿಗೆ ಹೋರಾಡಿ ಪ್ರಾರ್ಥನೆ ಮಾಡಿದನು. ಜಯ ಸಿಗುವವರೆಗೂ ಪ್ರಾರ್ಥನೆ ಮಾಡಿದನು. ಅವನ ಮನಸ್ಸಿನಲ್ಲಿ ಉಂಟಾದ ಆ ಕಳವಳ ನೀಗುವವರೆಗೂ ಅವನು ಪ್ರಾರ್ಥನೆ ಮಾಡಿದನು. ಹೌದು ನನ್ನ ಪ್ರಿಯ ದೇವಜನರೇ, ನಾವು ಕೂಡ ನಮ್ಮ ಶತ್ರುವನ್ನ ಎದುರಿಸಿ ನಿಲ್ಲಬೇಕಾದರೆ ನಮ್ಮ ಜೀವಿತದಲ್ಲಿ ಪ್ರಾರ್ಥನೆ ಇರಬೇಕಾದದ್ದು ಬಹಳ ಪ್ರಾಮುಖ್ಯವಾದದ್ದಾಗಿದೆ ಪ್ರಿಯರೇ. ಇಲ್ಲಿ ದೇವರು ಯಾಕೋಬನಿಗೆ ದರ್ಶನವನ್ನು ಕೊಟ್ಟು ದೇವದೂತನ ಮೂಲಕವಾಗಿ ಆಶೀರ್ವಾದವನ್ನು ನುಡಿಯುತ್ತಾರೆ. ಅವನ ಅಣ್ಣನು ಇವನ ಮೇಲೆ ಬಿದ್ದು ಏನೂ ಮಾಡಿಲ್ಲ, ಇವನೇ ವಿರೋಧವಾಗಿ ಯಾವ ಒಂದು ಆಲೋಚನೆಯೂ ಮಾಡಿಲ್ಲ. ಆದರೆ ತಮ್ಮನಿಗೆ ಎದುರುಗೊಂಡು ಪ್ರೀತಿಯಿಂದ ಮಾತಾಡಿಸಿ ಸಂಧಿಸಿ ಅವನನ್ನು ಸ್ವೀಕರಿಸಿಕೊಳ್ಳುತ್ತಾನೆ. ಹೌದು, ಈ ಹೊತ್ತು ನಿನ್ನ ಜೀವಿತದಲ್ಲಿಯೂ ಕೂಡ ಅನೇಕ ವಿಧವಾದ ಕಷ್ಟ, ಸಂಕಟ, ನೋವು, ದುಃಖಗಳು, ಅನಾರೋಗ್ಯತೆಗಳು ಎದುರಾಗುತ್ತಾ ಇರಬಹುದು. ನೀನು ನೀನಿರುವ ಸ್ಥಳದಲ್ಲಿ, ನಿನ್ನ ಉದ್ಯೋಗದ ಸ್ಥಳದಲ್ಲಿ, ನಿನ್ನ ಕುಟುಂಬದಲ್ಲಿ ಅನೇಕ ವಿಧವಾದ ದುಷ್ಟ ಆತ್ಮಗಳನ್ನು ನೀನು ಎದುರಿಸಬೇಕಾದಂಥ ಪ್ರಸಂಗ ಬಂದಿರಬಹುದು. ಅನೇಕ ವಿಧವಾದ ಹೊಟ್ಟೆ ಕಿಚ್ಚಿನ ಆತ್ಮ, ದ್ವೇಷ, ಅಸೂಯೆ, ಇಂಥ ದುರಾತ್ಮಗಳು ನಿನ್ನ ಮೇಲೆ ಕಾದಾಡಲಿಕ್ಕೆ ಎದುರುಗೊಳ್ಳುತ್ತಾ ಇರಬಹುದು. ಆದರೆ ನನ್ನ ಪ್ರಿಯ ದೇವಜನರೇ, ನೀವು ಭಯಪಡಬೇಡಿರಿ, ನೀವು ಕಳವಳಗೊಳ್ಳಬೇಡಿರಿ. ಯಾಕೆಂದರೆ ಇಂದಿನ ಈ ವಾಗ್ದಾನದ ವಾಕ್ಯವನ್ನ ದೇವರು ನಿನಗೆಂದೇ ಕೊಡ್ತಾ ಇದ್ದಾರೆ. ನೀನು ನಂಬಿಕೆಯಿಂದ, ಕಣ್ಣೀರಿನಿಂದ ಕರ್ತನ ಪಾದದ ಬಳಿ ಬಂದು ಪ್ರಾರ್ಥನೆ ಮಾಡು. ಈ ನಿನ್ನ ಕಣ್ಣೀರಿನ ಪ್ರಾರ್ಥನೆ ಕರ್ತನ ಮನಸ್ಸನ್ನು ಕರಗಿಸುವಂಥದ್ದಾಗಿದೆ. ನಮ್ಮ ದೇವರು ಪ್ರಾರ್ಥನೆಯನ್ನು ಕೇಳುವುದಷ್ಟೇ ಅಲ್ಲ, ಪ್ರಾರ್ಥನೆಗೆ ಸದುತ್ತರವನ್ನೂ ಕೂಡ ನೀಡುವಾತನಾಗಿದ್ದಾನೆ. ಅಂದು ಯಾಕೋಬನ ಪ್ರಾರ್ಥನೆಯನ್ನು ಕೇಳಿದ ದೇವರು, ಅಂದು ಯೆಹೋಷಾಫಾಟನ ಪ್ರಾರ್ಥನೆಯನ್ನು ಕೇಳಿದ ದೇವರು ಇಂದು ನಿನ್ನ ಪ್ರಾರ್ಥನೆಯೂ ಕೂಡ ಕೇಳುತ್ತಾರೆ. ಆದುದರಿಂದ ಈಗಲೇ ನೀನಿರುವ ಸ್ಥಳದಲ್ಲಿ ಮೊಣಕಾಲೂರಿ ದೇವರಿಗೆ ಪ್ರಾರ್ಥನೆ ಮಾಡು. ನಿನ್ನ ಸುತ್ತಮುತ್ತ ಇರುವ ಈ ಎಲ್ಲ ದುರಾತ್ಮಗಳನ್ನು ದೇವರು ಓಡಿಸಿ ಬಿಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಇಂದು ನೀವು ಕೊಟ್ಟಿರುವ ವಾಗ್ದಾನದ ವಾಕ್ಯಕ್ಕಾಗಿ ನಿಮಗೆ ವಂದಿಸ್ತೇವೆ ಸ್ವಾಮಿ. ನೀನು ನಮ್ಮೆಲ್ಲರನ್ನ ಪ್ರೀತಿಸಿ, ಆಶೀರ್ವದಿಸಿ, ಕರುಣಿಸಿ, ನಿನ್ನ ಕೃಪೆಯಲ್ಲಿ, ನಿನ್ನ ಶಿಲುಬೆಯ ಅಡಿದಾವರಿಯಲ್ಲಿ ಬಚ್ಚಿಟ್ಟು ಕಾಯುತ್ತಾ ಇದ್ದಿದ್ದೇವ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ಅಪ್ಪ, ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಅನೇಕರ ಜೀವಿತದಲ್ಲಿ ನಾನಾ ವಿಧವಾದ ಕಷ್ಟ, ದುಃಖ, ನೋವು, ಸೋಲು ಅನುಭವಿಸುತ್ತಾ ಇರಬಹುದು ದೇವರೇ, ಇವರನ್ನ ಕರುಣಿಸು ಕರ್ತನೆ. ಇವರ ವಿರೋಧವಾಗಿ ಬಂದಿರತಕ್ಕಂಥ ಪ್ರತಿಯೊಂದೊಂದು ದುಷ್ಟ ಆತ್ಮಗಳನ್ನ ಓಡಿಸಿ ಬಿಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡುತ್ತೇವೆ ಕರ್ತನೆ. ಈ ದುರಾತ್ಮಗಳೆಲ್ಲವೂ ಬಿಟ್ಟು ಹೋಗ್ಲಿಕ್ಕಾಗುವಂತೆ ನೀನು ಸಹಾಯ ಮಾಡು. ನೀನು ಆ ದುರಾತ್ಮಗಳಿಗೆ ಅಪ್ಪಣೆ ಕೊಡು ಸ್ವಾಮಿ. ಅಂದು ಯೆಹೋಷಾಫಾಟನೊಂದಿಗಿದ್ದು ಅವರನ್ನ ಆಶೀರ್ವದಿಸಿದ ಹಾಗೆ, ಯಾಕೋಬನೊಂದಿಗಿದ್ದು ಅವನನ್ನ, ಅವನ ಕುಟುಂಬವನ್ನ, ಮಕ್ಕಳನ್ನ ಆಶೀರ್ವದಿಸಿದ ಹಾಗೆ ದೇವ, ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡು ಕರ್ತನೆ. ಇವರು ನಂಬಿಕೆಯಿಂದ ಇಂದು ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಕರ್ತನೆ. ಇವರ ಕೂಗನ್ನು ಕೇಳು ಸ್ವಾಮಿ. ಯಾವ ವಿಷಯಕ್ಕಾಗಿ ಇವರು ಹೆದರುತ್ತಾ ಇದ್ದಾರೋ, ಕಳವಳಗೊಳ್ಳುತ್ತಾ ಇದ್ದಾರೋ ದೇವ, ನೀನೇ ಕರುಣಿಸು. ಇವರ ಚಿಂತೆ, ದುಃಖ, ಕಳವಳ ಎಲ್ಲವನ್ನ ಹೋಗಲಾಡಿಸಿ ನೀನು ಇವರೊಟ್ಟಿಗಿದ್ದು ನಡೆಸಬೇಕಾಗಿ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಮಾಡುತ್ತೇನೆ ತಂದೆಯೇ, ಆಮೆನ್.